ದಿಲೀಪ್ ಅವರು ಒಂದು ಪಾಯಿಂಟ್ ಇದೆ ಇಲ್ಲಿ. ಈಗ ಇಲ್ಲಿ ಈ ವ್ಯಕ್ತಿಗೆ ಹಲ್ಲೆ ಮಾಡುವ, ಕೊಲ್ಲುವ, ಅಪಹರಿಸುವ, ಸಾಕ್ಷ್ಯನಾಶ ಮಾಡುವ ಉದ್ದೇಶ ಯಾರಿಗಿತ್ತು ಅಂತ ಹೇಳಿ, ಈ ವ್ಯಕ್ತಿ ಯಾರಿಗೆ ನೇರವಾಗಿ ಸಂಬಂಧ ಪಡ್ತಾನೆ ಒಂದು ಪಾಯಿಂಟ್ ಎಸ್ಟಾಬ್ಲಿಷ್ ಆಗೇ ಆಗುತ್ತೆ ನಾಳೆ ದಿನ. ಈ ವ್ಯಕ್ತಿ ನೇರವಾಗಿ ದರ್ಶನ್ಗೆ ಎಸ್ಟಾಬ್ಲಿಷ್ ಆಗಿದ್ನಾ ನಮಗೆ ಗೊತ್ತಿಲ್ಲ, ದರ್ಶನ್ಗೆ ಪರಿಚಿತನ ನಮಗದು ಗೊತ್ತಿಲ್ಲ. ವಿಷಯ ಬರದೆ ಪವಿತ್ರ ಗೌಡಗೆ ಚಾಟ್ ಮಾಡ್ದ ಅಂತ ಒಂದು ಕಾರಣದಿಂದಾಗಿ ಆಕೆಯ ಸಹಾಯಕ ಪವನ್ಗೆ ಗೊತ್ತಾಗಿ ಪವನ್ ಇವನ ಅಡ್ರೆಸ್ ಟ್ರೇಸ್ ಮಾಡಿಕೊಂಡು ಯಾರೋ ರಘು ಅನ್ನೋನ್ಗೆ ಹೇಳಿ ಅಲ್ಲಿಂದ ಕರ್ಕೊಂಡು ಬಂದಾಗ ನಾಳೆ ದಿನ ಇತರೆ ಆರೋಪಿಗಳು, ಸ್ವಾಮಿ ಈ ಕೇಸ್ ಬರ್ತಿರೋದೇ ನೀವು ಯಾವ ಕಡೆನಾದ್ರೂ ಯೋಚನೆ ಮಾಡ್ಕೊಳ್ಳಿ, ಇಲ್ಲ ದರ್ಶನಕ್ಕೆ ಬರುತ್ತೆ ಇಲ್ಲ ಪವಿತ್ರಾಗೆ ಬರುತ್ತೆ, ನಮ್ಗೆ ಯಾಕೆ ಸ್ವಾಮಿ ನಾವು ಹೊಡೆಯೋಣ ಅವನಿಗೆ, ನಮಗೇನು ಇಂಟೆನ್ಷನ್ ಸ್ವಾಮಿ, ರೇಣುಕಾ ಸ್ವಾಮಿಗೂ ನಮಗೂ ಏನು ಸಂಬಂಧ, ಇವರೇ ಕರ್ಕೊಂಡು ಬಂದರು, ಇವರೇ ಹೊಡೆದ್ರು, ಇವರೇ ಹೊಡೆದವರು, ಇವ್ರಿಗೇನೋ ಒಂದು ಮೆಸೇಜ್ ಮಾಡಿದ್ನಂತೆ, ಇವ್ರಿಗೆ ಇವರು ಭಾಳ ಗೆಳತಿ, ಹತ್ತಿರದ ಗೆಳತಿ ಇವರು, ಹಾಗಾಗಿ ಆ ಕೋಪಕ್ಕೆ ಬಂದು ಅವ್ರು ಹೊಡೆದಿದ್ಬಿಟ್ರೆ ನಾವು ಬಡಪಾಯಿಗಳು ಸಿಗ್ದೋ ನಮ್ಮೇಲೆ ಹಾಕ್ಬಿಟ್ರು ಅಂತ ಎಲ್ಲರೂ ಅದೇ ಸರ್. ಈಗ ಎಲ್ಲರೂ ನಾನೇನು ಮಾಡಿಲ್ಲ ಅಂತ ಹೇಳ್ಕೊಳ್ತಾ ಇದ್ದಾರೆ ಹೊರತು ನಮ್ಮ ಬಾಸ್ ಏನು ತಪ್ಪಿಲ್ಲ ಸರ್, ನಾವೇ ಹೊಡೆದಿದ್ದು ನಾವೇ ಸಾಯಿಸಿದ್ದು ಅಂತ ಕೋರ್ಟಲ್ಲಿ ಯಾರು ಹೇಳಿಲ್ವಲ್ಲ. ಪ್ರತಿಯೊಬ್ಬನಿಗೂ ಅವನ ಜೀವ ಉಳಿಸ್ಕೊಂಡ್ರೆ ಸಾಕು ಅನ್ನೋ ಸ್ಟೇಜಲ್ಲಿ ಅವ್ರು ಇರಬೇಕಾದಾಗ ನನ್ನ ಪಾಯಿಂಟ್ ಇದು, ನಾಳೆ ದಿನ ಸ್ಟ್ರೈಟ್ ಅವೇ ಇದು ಬಂದು ನಿಂತ್ಕೊಳ್ಳೋದು, ರೇಣುಕಾ ಸ್ವಾಮಿ ಕೊಲೆ ವಿಚಾರ ಬಂದು ನಿಂತ್ಕೊಳ್ಳೋದು ದರ್ಶನ್ ಮತ್ತು ಪವಿತ್ರಾಗ್ ಮಾತ್ರನಾ ಇಲ್ಲಿ ಅಂತ.
ನೋಡಿ, ಇವಾಗ ಇದುವರೆಗೂ ಏನ್ ಬೇಲೆಲ್ಲ ಆರ್ಗ್ಯುಮೆಂಟ್ ಆಗಿತ್ತು, ತಾವು ಕೂಡ ಅಬ್ಸರ್ವ್ ಮಾಡಿದಿರಿ. ಯಾವ ಆರೋಪಿತರು ಕೂಡ ಬೇಲ್ ಅಪ್ಲಿಕೇಶನ್ ಅಲ್ಲಿ ನಾನು ಹೊಡೆದಿಲ್ಲ, ಇವ್ರು ಹೊಡೆದಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಆರೋಪ ಮಾಡಿಲ್ಲ. ಎಲ್ರೂ ಕೂಡ ಒಂದೇ ಡಿಫೆನ್ಸ್ ತಗೊಂಡಿದ್ದಾರೆ, ನಾನು ನಿರಪರಾಧಿ, ನಾನು ಈ ಅಪರಾಧದಲ್ಲಿ ನಾನು ಭಾಗಿಯಾಗಿಲ್ಲ, ನನ್ನನ್ನ ವಿನಾಕಾರಣ ಈ ಕೇಸಿನಲ್ಲಿ ಸಿಲುಕಿಸಿದ್ದಾರೆ, ಹಾಗಾಗಿ ನನಗೆ ಬೇಲ್ ಕೊಡಿ ಅಂತ ಹೇಳ್ಬಿಟ್ಟು. ನೀವು ಹ್ಯಾಬಿಚುವಲ್ ಮರ್ಡರರ್ಸ್ಗೆ ಒಂದು ಡಿಫ್ರೆನ್ಸ್ ಇರುತ್ತೆ. ಸಾಹೇಬ್ರು ಹೇಳ್ದಂಗೆ ದಂಡುಪಾಳ್ಯ ಗ್ಯಾಂಗು ಅವ್ರದ್ದು ಹ್ಯಾಬಿಟ್ ಅದು, ಅಂದ್ರೆ ಮರ್ಡರ್ ಮಾಡು, ದುಡ್ಡು ದೋಚು, ಸೊ ಅತ್ಯಾಚಾರ ಮಾಡು ಅಂತ ಹೇಳ್ಬಿಟ್ಟು. ಇಲ್ಲಿ ಯಾರಿಗೂ ಕೂಡ ನಿಮಗೆ ಆಂಟಿಸಿಡೆಂಟ್ ಇಲ್ಲ, ಬ್ಯಾಡ್ ಆಂಟಿ ಈ ತರ ನನಗೆ ಹಿಸ್ಟ್ರಿ ಆತರ ಹಿಂದಿನ ಹಿಸ್ಟ್ರಿ ಆತರ ಯಾರು ಇಲ್ಲ. ನಾನು ಕರ್ಕ ಬಂದಿರ್ಬೋದು, ಹೊಡೆದಿರ್ಬೋದು, ಕೊಲೆ ಮಾಡಿರ್ಬೋದು, ಅಥವಾ ಇನ್ನೊಂದ್ ಕೇಸಲ್ಲಿ ಜೈಲಲ್ಲಿ ಇದ್ದ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಮೊದಲೇ ಹೇಳ್ದೆ, ಇದು ಎಕ್ಸೆಪ್ಷನಲ್ ಕೇಸು, ಒಂಥರ ಪೆಕ್ಯುಲರ್ ಕೇಸ್ ಇದು. ನಿಮಗೆ ಯಾವ ವ್ಯಕ್ತಿಗೂ ಕೂಡ ಇವಾಗ ನಾವು ದರ್ಶನ್ ಪರವಾಗಿ ಮಾತಾಡ್ತೀವಿ ಅಂತ ತಿಳ್ಕೊಳ್ಳಿ, ಆ ವ್ಯಕ್ತಿಗೆ ಅಲ್ಲಿ ಕರ್ಕ ಬರೋವರೆಗೂ ವಿಚಾರ ಗೊತ್ತಿಲ್ಲ, ಗೊತ್ತಾದ್ಮೇಲೆ ಏನೋ ಒಂದು ಬೈದ್ ಬಿಟ್ಟು ಅಥವಾ ಸ್ಥಳಕ್ಕೆ ಬಂದು ಬುದ್ಧಿ ಮಾತು ಹೇಳಿ ಹೋಗಿದ್ದಾರೆ, ಅದು ತಪ್ಪ ಅಪರಾಧನ? ಒಂದ್ ಎರಡ್ ಜನ ಎಕ್ಸೆಪ್ಷನ್ ಐ ವಿಟ್ನೆಸ್ ಅಂದ್ಬಿಟ್ಟು ತಗೊಂಡಿದ್ದಾರೆ ಚಾರ್ಜ್ ಶೀಟ್ ಅಲ್ಲಿ. ಆ ಚಾರ್ಜ್ ಶೀಟ್ ಅಲ್ಲಿ ಹೇಳಿರ್ತಕ್ಕಂಥ ಸಾಕ್ಷಿಗಳು ನಾಳೆ ಕೋರ್ಟ್ ಕಟ್ಕಟಲ್ಲಿ ಏನ್ ಹೇಳ್ತಾರಂತ ಗೊತ್ತಿಲ್ಲ. ಅವ್ರು ಹೇಳೋ ಸಾಕ್ಷಿ ಆಧಾರದ ಮೇಲೆ ಮುಂದಿನ ನಿರ್ಧಾರ ಇರುತ್ತೆ. ಯಾಕಂದ್ರೆ ಮೇನ್ ಐ ವಿಟ್ನೆಸ್ ಅಂತಾನೆ ಅವ್ರನ್ನ ಕನ್ಸಿಡರ್ ಮಾಡಿದ್ದಾರೆ. ಹೌದು, ನಾನು ಅಲ್ಲಿದ್ದೆ, ಅವ್ರಿಗೆ ಊಟ ತಂದು ಕೊಟ್ಟೆ, ಆ ಸಂದರ್ಭದಲ್ಲಿ ದರ್ಶನ್ ಅವರು ಇವ್ರಿಗೆ ಹೊಡಿತಾ ಇದ್ರು, pavitra gowda ಮೆಟ್ಟಲ್ ಹೊಡಿತಾ ಇದ್ರು ಅಂತ ಹೇಳ್ಬಿಟ್ಟು ಏನು 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, 161 ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಎಲ್ಲದೂ ಕೂಡ ಕೋರ್ಟ್ ಕಟಕಟೆಯಲ್ಲಿ ಆ ಸಾಕ್ಷಿ ಇವರ ವಿರುದ್ಧ ಏನ್ ಹೇಳ್ತಾನೆ ಅನ್ನೋದು ಕೂಡ ಬಹಳ ಇವಾಗ ಮೇಜರ್ ಇಂಪಾರ್ಟೆಂಟ್ ರೋಲ್ ಇದೆ. ಸೊ ಹಂಗಾಗಿ ಈ ದರ್ಶನ್ ಅವ್ರನ್ನ ಬೇಕು ಅಂತಾನೆ ಈ ಕೇಸಲ್ಲಿ ಸಿಗಾಕ್ಸ್ಕೋಬೇಕು, ಸಿಕ್ಕಿಸ್ಬೇಕು ಅಂತ ಹೇಳ್ಬಿಟ್ಟು ಸೊ ದುರುದ್ದೇಶದಿಂದ ಈ ರೀತಿ ಸಾಕ್ಷಿಗಳನ್ನ ಸೃಷ್ಟಿ ಮಾಡಿದಾರಾ, ಇಲ್ಲ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ನಿಜವಾಗ್ಲೂ ನೋಡಿದಾರ ಅಂತ ಹೇಳ್ಬಿಟ್ಟು ಅದು ಈ ಟ್ರಯಲ್ ಅಲ್ಲಿ ತೀರ್ಮಾನ.
ಸರ್, ಇಂಥ ಕೇಸಲ್ಲಿ ದಿಲೀಪ್ ಅವರೇ, ಇಂಥ ಕೇಸ್ಗಳಲ್ಲಿ ಅಲ್ಲ, ಇಂಥ ಕೇಸ್ಗಳಲ್ಲಿ ಅತಿ ಮುಖ್ಯವಾಗಿ ಮನುಷ್ಯ ಹೇಳೋ ಸಾಕ್ಷಿ ಮುಖ್ಯವಾಗುತ್ತಾ, ಸಾಂದರ್ಭಿಕ ಸಾಕ್ಷಿಗಳು ಮುಖ್ಯವಾಗ್ತವ, ವೈಜ್ಞಾನಿಕ ಸಾಕ್ಷಿಗಳು ಮುಖ್ಯವಾಗ್ತವ ಅಂತ? ಮನುಷ್ಯ ಅವತ್ತು ಹೇಳ್ತಾನೆ, ಯಾರೋ ಬಲವಂತ ಮಾಡಿಬಿಟ್ರು ನನಗೆ ಹಂಗೆ ಹೇಳು ಅಂತ ಹೇಳಿದ್ರು ನಾನು ಹೇಳಿಬಿಟ್ಟೆ, ಹೆದರ್ಸ್ಬಿಟ್ರು ಪೊಲೀಸರು ನಾನು ಹೇಳಿಬಿಟ್ಟೆ, ಇದೇನು ಬೇಕಾದ್ರೂ ಉಲ್ಟಾ ಆಗಬಹುದು. ಯಾವ ಸಾಕ್ಷ್ಯಗಳು ಮೈನ್ ಆಗ್ತವೆ ಇಂಥ ಕೇಸ್ಗಳಲ್ಲಿ ಅಂತ?
ಇವಾಗ ಕೊಲೆ ಕೇಸಲ್ಲಿ ತುಂಬಾ ವೆರೈಟಿ. ಒಂದು ಐ ವಿಟ್ನೆಸ್ ಇರ್ತಾರೆ. ಓಕೆ, ಐ ವಿಟ್ನೆಸ್ ಇಲ್ಲ ಅಂತಂದ್ರೆ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಅಂತ ಇರುತ್ತೆ. ಅಂದ್ರೆ ಈ ಸಂದರ್ಭದಿಂದ ಇವನು ಈ ರೀತಿ ಸತ್ತೋಗಿದ್ದಾನೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಲಾಸ್ಟ್ ಸೀನ್ ಥಿಯರಿ ಅಂತ ಇರುತ್ತೆ. ಓಕೆ, ಇವಾಗ ಒಬ್ಬ ವ್ಯಕ್ತಿ ಒಬ್ಬನ ಕರ್ಕೊಂಡು ಹೋಗಿರ್ತಾನೆ, ಸುಮಾರು ಜನ ನೋಡಿರ್ತಾರೆ, ಅದಾದ್ಮೇಲೆ ಅವನು ಎಲ್ಲಿ ಹೋಗಿರ್ತಾನೆ ಗೊತ್ತಿಲ್ಲ, ಅವನ್ ಬಾಡಿ ಸಿಕ್ಕಿರುತ್ತೆ. ಈ ಲಾಸ್ಟ್ ಥಿಯರಿ ಇರುತ್ತಲ್ಲ, ಆ ಬೇಸಿಸ್ ಮೇಲೆ ಅಸ್ಯೂಮ್ ಮಾಡ್ತಾರೆ ಅವನು ಅಪರಾಧ ಮಾಡಿದಾನೆ, ಹೌದು ಇವನ್ ಜೊತೆನೆ ಹೋಗಿದ್ದು ಅಂತ ಹೇಳ್ಬಿಟ್ಟು. ಲಾಸ್ಟ್ ಥಿಯರಿಲಿ, ಲಾಸ್ಟ್ ಸೀನ್ ಥಿಯರಿಲಿ ಅವ್ರು ಏನ್ ಎಸ್ಟಾಬ್ಲಿಷ್ ಮಾಡ್ಬೇಕು, ಅವನು ಎಲ್ಲಿಂದ ಎಲ್ಲಿ ಕರ್ಕೊಂಡು ಹೋದ, ಆಮೇಲೆ ಅವನು ಎಲ್ಲಿ ಹೋದ, ಯಾವ ರೀತಿ ಕೊಲೆ ಆಯ್ದ ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲೇನ್ ಮಾಡೋ ಸಂದರ್ಭ ಆರೋಪಿತನಿಗೆ ಬರುತ್ತೆ ಲಾಸ್ಟ್ ಸೀನ್ ಥಿಯರಿಲಿ. ಸೊ ಇದರಲ್ಲಿ ಐ ವಿಟ್ನೆಸ್ ಇದ್ದಾರೆ, ಮೆಡಿಕಲ್ ಎವಿಡೆನ್ಸ್ ಕೂಡ ಇದೆ, ಪ್ಲಸ್ ಅಂದ್ರೆ ಡಾಕ್ಯುಮೆಂಟ್ ಅಂದ್ರೆ ಮೆಟೀರಿಯಲ್ ಆಬ್ಜೆಕ್ಟ್ ಅಂದ್ರೆ ಕೆಲವೊಂದು FSL report ಕೂಡ ಪ್ರಾಸಿಕ್ಯೂಷನ್ ಪರವಾಗಿದೆ, ಅವ್ರು ಅಲ್ಲಿ ಇದ್ದ ಅಂತ ತೋರ್ಸ್ಲಿಕ್ಕೆ ಲೊಕೇಶನ್ ಕೂಡ ಇದೆ, ಅವ್ರು ಹೋಗಿರೋದು CCTV footage ಕೂಡ ಇದೆ. ಇಲ್ಲಿ ಎಲ್ಲಾ ತರ ಸಾಕ್ಷಿಗಳನ್ನ ಪ್ರಾಸಿಕ್ಯೂಷನ್ ಅವರು ಇಲ್ಲಿ ಸಬ್ಮಿಟ್ ಮಾಡಿದ್ದಾರೆ.
ಓಕೆ,
ಸೊ ಹಾಗಾಗಿ ಈ ಕೊಲೆ ಕೇಸಿಗೆ ನಿಮ್ಗೆ ಎಲ್ಲಾ ರೀತಿ ಸಾಕ್ಷಿ ಇರೋದ್ರಿಂದ
ಓಕೆ,
ಅದನ್ನ ಯಾವ ರೀತಿ ಹೊರಗಡೆ ಬರಬೇಕು ಅಥವಾ ನಾನು ಯಾವ ರೀತಿ ಇದನ್ನ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡ್ಬೇಕು ಅನ್ನೋದು ತುಂಬಾ ಡಿಫಿಕಲ್ಟ್ ಜಾಬ್ ಅಂತ ಹೇಳ್ಬಿಟ್ಟು ಹೇಳ್ಬೋದು ಆರೋಪಿತರ ವಕೀಲರಿಗೆ.
Okay,
Innocent, let them prove it ಅಷ್ಟೇ.
Fine fine fine. ನಾನೀಗ ಚಲಪತಿ ಸರ್ ಕೇಳ್ತೀನಿ. ಚಲಪತಿ ಸರ್, ಈಗ ಇಲ್ಲಿ ಇನ್ನೊಂದೇನಾಗುತ್ತೆ ಅಂತ ಹೇಳಿದ್ರೆ, ಈ ಯಾರ್ಯಾರು ಈ ಕೇಸಲ್ಲಿ ಎಲ್ಲರೂ ಕೇಳಿದ್ರೆ ನಾವೇನು ಮಾಡಿಲ್ಲ, ನಾವೇನು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಕಿಡ್ನ್ಯಾಪ್ ಮಾಡಿದವನಿಗೆ ಮಾತ್ರ ಬೇರೆ ಶಿಕ್ಷೆ ಇದರಲ್ಲಿ, ಈ ಶೆಡ್ಡಲ್ಲಿ ಯಾರ್ಯಾರು ಅವ್ರ ಮೇಲೆ ಹಲ್ಲೆ ಮಾಡಿದ್ರು ಅವ್ರಿಗೆ ಬೇರೆ ಶಿಕ್ಷೆ, ಅಥವಾ ನಾಳೆ ದಿನ ಪ್ರೂವ್ ಆದರೆ ಕೇಳ್ತಾ ಇರೋದು, ಇಲ್ಲಿ ಸಾಕ್ಷ್ಯನಾಶ ಮಾಡೋಕೆ ಹೋಗಿದ್ದಾರೆ ಅವ್ರವ್ರ ಪಾತ್ರಕ್ಕೆ ಅಷ್ಟಷ್ಟೇ ಅಂತನ, ಎಲ್ಲರೂ ಒಂದೇ ತಕಡಿನ ಇದರಲ್ಲಿ. ಕರ್ಕೊಂಡು ಬಂದವನಿಂದ ಅವ್ನು ಕರ್ಕೊಂಡು ಬಂದಿದ್ದಕ್ಕೆ ಅವ್ನು ಸತ್ತಿದ್ದು, ಇವ್ರು ಇಲ್ಲಿ ಶೆಡ್ಡಲ್ಲಿ ಬಿಟ್ಟಿದ್ದಕ್ಕೆ ಅವ್ರು ಹೊಡೆದಿದ್ದು, ಇವ್ರು ಹೊಡೆದಿದ್ದಕ್ಕೆ ಸತ್ತೋಗಿದ್ದಕ್ಕೇನೆ ಇವ್ರು ಎವಿಡೆನ್ಸ್ ನಾಶ ಮಾಡಿದ್ದು, ಸತ್ತೋಗಿದೆ ಅಂತ ಕನ್ಫರ್ಮ್ ಆಗೋದ್ರಲ್ಲಿ ಇವ್ರದ್ದು ಒಂದು ಪಾತ್ರ ಇತ್ತು, ಅದಕ್ಕೆ ಸಾಕ್ಷ್ಯ ನಾಶ ಮಾಡಕ್ಕೆ ಹೋದ್ರು ಅಂತ ಆ ತಕಡಿಯಲ್ಲಿ ತೂಗ್ತಾರೆ. ಇದು ಹೇಗೆ ಇದು ಅಂತ?
ಇಲ್ಲ, ಇದು ವಿಚಾರಣೆಯಲ್ಲಿ ಏನಾಗುತ್ತೆ, ವಿಚಾರಣೆ ನಡೆದಾಗ ಪ್ರತಿಯೊಂದು ಸಾಕ್ಷಿನೂ, ಅದು ಹಲವಾರು ಸಾಕ್ಷಿಗಳು, ಕೇವಲ ಮೌಖಿಕ ಸಾಕ್ಷಿ ಅಂದರೆ ಸಾಕ್ಷಿ ಕಟ್ಟೆಯಲ್ಲಿ ಹೇಳೋ ಸಾಕ್ಷಿ ಒಂದೇ ಅಲ್ಲ, ಅದು ಫಿಂಗರ್ ಪ್ರಿಂಟ್ ಸಾಕ್ಷಿ ಇರ್ಬೋದು, CCTV ಸಾಕ್ಷಿ ಇರ್ಬೋದು, CDR ಸಾಕ್ಷಿ ಇರ್ಬೋದು, ಮೊಬೈಲ್ ಸಾಕ್ಷಿ ಇರ್ಬೋದು, ಈ ಥರ ಹಲವಾರು ಸಾಕ್ಷಿಗಳನ್ನು ಕ್ರೋಢೀಕರಿಸಿ ಕೊನೆಗೆ ಒಂದು ಒಮ್ಮತಕ್ಕೆ ಜಡ್ಜ್ ಸಾಹೇಬರು ಬರ್ತಾರೆ.
ಬಾಯಿ ಮಾತಲ್ಲಿ.
ಯಾರ್ಯಾರು ಯಾವ ಯಾವ ಹಂತದಲ್ಲಿ ಏನೇನು ಯಾವ್ಯಾವ ಸೆಕ್ಷನ್ ಅಪ್ಲೈ ಆಗುತ್ತೆ, ಏನೇನು ಅವರಿಗೆ ಅಪ್ಲಿಕಬಲ್ ಆಗುತ್ತೆ. ಸಪೋಸ್ ಈ ಕೇಸ್ ಪ್ರೂವ್ ಆದರೆ ಸೊ 302 ಯಾರಿಗೆ ಬರುತ್ತೆ, ಕಿಡ್ನಾಪಿಂಗ್ ಯಾರಿಗೆ ಬರುತ್ತೆ, ಸಾಕ್ಷಿ ನಾಶ ಮಾಡೋರಿಗೆ ಅವ್ರದ್ದು ಏನು ಪಾತ್ರ ಇದೆ, ಈ ಥರ ವಿಂಗಡಣೆ ಮಾಡಿ ಈ 302 ಮಾಡುವಂಥ ಕೆಲಸ ಕಾರ್ಯ ಯಾರು ನಿರ್ವಹಿಸುತ್ತಾರೆ ಅವರಿಗೆ 302 ಬಹುಶಃ ಲೈಫ್ ಸೈ ಕೊಡ್ಬೋದು, ಅಥವಾ ರೇರ್ ಇನ್ the rarest ಅಂತ ಹೇಳಿ ಗಲ್ ಶಿಕ್ಷೆ ಬೇಕಾದ್ರೂ ಕೊಡ್ಬೋದು.
ಓಕೆ. ಈ ಕೇಸಲ್ಲಿ ಗಲ್ಲು ಶಿಕ್ಷೆವರೆಗೂ ಬೇಕಾದ್ರೆ ಆದರೂ ಅಂದರೆ
ಅಂದರೆ it all depends on the evidence collected by the prosecution, how
hmm hmm okay
prosecution presents the case before the judge, ಅದರ ಮೇಲೆ ಡಿಪೆಂಡ್ ಆಗುತ್ತೆ.
okay.
ಈಗಾಗಲೇ ಇದರಲ್ಲಿ ಹಿಂದೆ ಯಾವುದು ಸಾಹೇಬ್ರು ಆಗಲೇ ಹೇಳಿದ್ರು, ಈಗಾಗಲೇ ಹಿಂದೆ ಅವ್ರ ಮೇಲೆ ಯಾವುದೇ ಇಂಥ ಪ್ರಕರಣ ಇಲ್ಲದೆ ಇರೋದ್ರಿಂದ ಬಹುಶಃ ರೇರ್ ಇನ್ the rarest ಅಂತ ಮಾಡಲಿಕ್ಕೆ ಆ ಒಂದು ಅನುಭವ ಕಮ್ಮಿ ಅಂತ ನನಗೆ ಅನಿಸುತ್ತೆ.
ಹ್ಞೂ ಓಕೆ,
ಆದರೂ ನಾನು ಅದನ್ನು ಇದು ಹಿಂಗೆ ಆಗುತ್ತೆ ಹಂಗೆ ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹೇಳೋಕ್ಕಾಗಲ್ಲ.
ಯಾಕಂದರೆ it is all left the independent ಜುಡಿಷಿಯರಿಗೆ ಅದು
ಓಕೆ,
ಸೇರಿರುವಂಥ ಒಂದು ಕಾರ್ಯ.
ಫೈನ್ ಫೈನ್. ಚರ್ಚೆ.